ನೆಚ್ಚಿನ ವೀಕ್ಷಕರೇ, CMR YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಕೇರಳದ ವಯನಾಡು ಈ ಒಂದು ಹೆಸರು ಇದೀಗ ದೇಶಾದ್ಯಂತ ಸುದ್ದಿಯಲ್ಲಿದೆ. ಈ ಕೇರಳದ ವಯನಾಡು ಪ್ರಕೃತಿ ಸೌಂದರ್ಯಕ್ಕೆ ಹೆಸರಾದಂತಹ ಒಂದು ಸುಂದರವಾದಂತಹ ಜಿಲ್ಲೆ. ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಸವಿಯೋದಕ್ಕೆ ನೂರಾರು ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಆದರೆ ಈ ಜಿಲ್ಲೆಯಲ್ಲಿ ಹಿಂದೆಂದೂ ಕಂಡು ಕೇಳರಿಯದಂತಹ ಒಂದು ಮಹಾ ದುರಂತವೇ ನಡೆದು ಹೋಗಿದೆ. ಇದೇ 2024ರ ಜುಲೈ 30ರಂದು ಈ ಒಂದು ದುರಂತ ನಡೆದಿದೆ. ರಾತ್ರೋರಾತ್ರಿ ಸುರಿದಂತಹ ಭಾರೀ ಮಳೆಗೆ ಅತಿ ಭಯಾನಕವಾದಂತಹ ಭೂಕುಸಿತ ಸಂಭವಿಸಿ ನಿದ್ದೆಯಲ್ಲಿದ್ದಂತಹ ನೂರಾರು ಮುಗ್ಧ ಜನರು ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಸಾವಿರಾರು ಜನ ನಿರಾಶ್ರಿತರಾಗಿದ್ದಾರೆ. ನೋಡಿ, ಕೈಕಾಲುಗಳು ಬೇರ್ಪಟ್ಟಂತಹ ಮೃತದೇಹಗಳು, ಗಿಡಗಂಟಿಗಳಲ್ಲಿ ಕಸದಂತೆ ಸಿಲುಕಿರುವಂತಹ ಮಗುವಿನ ಮೃತದೇಹ, ಆಟದ ಸಾಮಾನುಗಳಂತೆ ಮೂಲೆ ಗುಂಪಾಗಿರುವಂತಹ ಕಾರು, ಜೀಪು, ಬೈಕುಗಳಂತಹ ವಾಹನಗಳು, ಮನೆಗಳನ್ನು ಮುಳುಗಿಸಿರುವಂತಹ ಮಣ್ಣು ಹಾಗೂ ಬೃಹದಾಕಾರವಾಗಿರುವಂತಹ ಬಂಡೆಗಳು, ಕೊಚ್ಚಿ ಹೋದಂತಹ ಸೇತುವೆ, ನೆಲಸಮವಾಗಿರುವಂತಹ ಮನೆಗಳು. ಇದು ವಯನಾಡಿನಲ್ಲಿ ಭೂಕುಸಿತಕ್ಕೆ ಒಳಗಾದ ಸ್ಥಳದಲ್ಲಿನ ಅತ್ಯಂತ ಘೋರಾತಿ ಘೋರ ದೃಶ್ಯಗಳು. ತಂದೆ ತಾಯಿಯನ್ನು ಕಳೆದುಕೊಂಡ ಮಕ್ಕಳು, ಮಕ್ಕಳನ್ನು ಕಳೆದುಕೊಂಡಂತಹ ತಂದೆ ತಾಯಿ, ಜೊತೆಗೆ ಇಡೀ ಕುಟುಂಬಕ್ಕೆ ಕುಟುಂಬವೇ ಈ ಭೂಕುಸಿತದಲ್ಲಿ ಕಣ್ಮರೆಯಾಗಿದೆ. Mundakkai, Churalmala ಎನ್ನುವಂತಹ ಗ್ರಾಮಗಳು ಹಾಗೂ ಅಕ್ಕಪಕ್ಕದ ಜನವಸತಿ ಪ್ರದೇಶಗಳಲ್ಲಿನ ಸುಮಾರು 400ಕ್ಕೂ ಅಧಿಕ ಕುಟುಂಬಗಳು ಭೂಸಮಾಧಿಯಾಗಿವೆ. 200ಕ್ಕೂ ಅಧಿಕ ಪುರುಷರು, ಮಹಿಳೆಯರು, ವೃದ್ಧರು, ಮುಗ್ಧ ಮುಗ್ಧ ಮಕ್ಕಳು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. 4-5 ಕಿಲೋಮೀಟರ್ವರೆಗೆ ಈ ಭೂಕುಸಿತದ ಕೆಸರು ಮಣ್ಣು ಹಾಗೂ ಹೊಳೆಯ ನೀರು ಬೃಹತ್ ಬಂಡೆಕಲ್ಲುಗಳು ಹಾಗೂ ಮರದ ರಾಶಿಗಳ ಜೊತೆ ಮೃತದೇಹಗಳನ್ನು ಎಳೆದುಕೊಂಡು ಹೋಗಿವೆ. ಅಂದರೆ ಈ ಭೂಕುಸಿತ ಅದೆಷ್ಟು ಭಯಾನಕವಾಗಿದ್ದಿರಬೇಕು ಎಂದು ನಾವೆಲ್ಲರೂ ಊಹಿಸಬಹುದು. ಇಂತಹ ಅತಿ ರುದ್ರ ಭಯಂಕರವಾದಂತಹ ಭೂಕುಸಿತ ವಯನಾಡಿನಲ್ಲಿ ಹೇಗೆ ಸಂಭವಿಸಿತು ಅನ್ನೋದನ್ನು ನೋಡೋಣ ಬನ್ನಿ. ವೀಕ್ಷಕರೇ, ವಯನಾಡು ಜಿಲ್ಲೆಯ ಮೇಪಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಪ್ರದೇಶಗಳೇ ಈ Mundakkai ಹಾಗೂ Churalmala. ಇಲ್ಲಿ ಸಾಕಷ್ಟು ಟೀ ಎಸ್ಟೇಟ್ಗಳು ಇದೆ, ಜೊತೆಗೆ ನೂರಾರು ಜನರು ಕೂಡ ಇಲ್ಲಿ ವಾಸವಾಗಿದ್ದರು. ಈ Mundakkai ಪ್ರದೇಶ ಬೆಟ್ಟದ ಇಳಿಜಾರಿನಲ್ಲಿರುವಂತಹ ಒಂದು ಸ್ಥಳ. ಇನ್ನು Churalmala ಮುಂಡಕ್ಕೈನಿಂದ ಸುಮಾರು 3ರಿಂದ ಒಂದು 4 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪ್ರದೇಶ. ಮುಂಡಕ್ಕೈನಿಂದ ಅಂದರೆ ಅದರ ಹಿಂದೆ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಭೂಕುಸಿತ ಪ್ರಾರಂಭವಾಗಿದೆ ಎನ್ನುವಂತಹ ವಿಚಾರ ಪ್ರಾಥಮಿಕ ವರದಿಯಿಂದ ನಮಗೆ ತಿಳಿದು ಬರುತ್ತೆ. ವೀಕ್ಷಕರೇ, ಜುಲೈ 30ರಂದು ಮಧ್ಯರಾತ್ರಿ 1 ಗಂಟೆಗೆ ಇಲ್ಲಿ ಭೂಕುಸಿತ ಸಂಭವಿಸುತ್ತೆ. ಅಂದರೆ ಮುಂಡಕೈನಿಂದ ಹಿಂದೆ ಸುಮಾರು ಒಂದು 3 ಕಿಲೋಮೀಟರ್ ದೂರದಲ್ಲಿ ಭೂಕುಸಿತ ಸಂಭವಿಸುತ್ತೆ. ಈ ಒಂದು ಶಬ್ದವನ್ನು ಕೇಳಿ ಆ ಮುಂಡಕೈನಲ್ಲಿರುವಂತಹ ಜನರು ಹೊರಗಡೆ ಬರ್ತಾರೆ. ಕೆಲವರು ಜೋರಾಗಿ ಕಿರ್ಚಾಡ್ತಾರೆ, ಸುರಕ್ಷಿತ ಜಾಗಗಳಿಗೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇಲ್ಲಿ ಈ ಮುಂಡಕೈನಿಂದ ಒಂದು 3 ಕಿಲೋಮೀಟರ್ ಅಂತರದಲ್ಲಿ ಸಂಭವಿಸಿದಂತಹ ಭೂಕುಸಿತ, ಅಲ್ಲಿ ಒಂದು ನೀರಿನ ಹರಿವು ಕೂಡ ಇರೋದ್ರಿಂದ ಆ ಭೂಕುಸಿತದ ಮಣ್ಣು, ಕಲ್ಲುಗಳು ಮತ್ತು ಗಿಡ ಮರಗಳೆಲ್ಲ ಸೇರಿ ನೇರವಾಗಿ ಅತ್ಯಂತ ವೇಗವಾಗಿ ಈ ಮುಂಡಕ್ಕೈ ಎನ್ನುವಂತಹ ಜನವಸತಿ ಪ್ರದೇಶಕ್ಕೆ ಅಪ್ಪಳಿಸುತ್ತೆ. ಆ ಪ್ರದೇಶವನ್ನು ಆಪೋಷಣೆ ತೆಗೆದುಕೊಂಡು ಈ ಭೂಕುಸಿತದ ಪ್ರವಾಹ ನೇರವಾಗಿ ಚೂರಲ್ಮಲ ಎನ್ನುವಂಥ ಪ್ರದೇಶಕ್ಕೆ ಬರುತ್ತೆ. ಈ ಚೂರಲ್ಮಲ ಪ್ರದೇಶದಲ್ಲೂ ನೂರಾರು ಕುಟುಂಬಗಳು ವಾಸವಾಗಿತ್ತು. ಒಮ್ಮೆಲೆ ಬಂದಂತಹ ಈ ದೊಡ್ಡ ದೊಡ್ಡ ಬಂಡೆಗಳು, ಮಣ್ಣು, ಈ ನೀರಿನ ಪ್ರವಾಹದಿಂದ ಈ ಚೂರಲ್ಮಲ ಎನ್ನುವಂತಹ ಪ್ರದೇಶವೂ ಕೂಡ ಕೊಚ್ಚಿಕೊಂಡು ಹೋಗುತ್ತೆ. ಕೆಲವರು ಜೀವವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಬಚಾವಾಗಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲೇ ಪಕ್ಕದಲ್ಲಿದ್ದಂಥ ಗುಡ್ಡಗಳಿಗೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು ಅಲ್ಲಿ GVHSS ಎನ್ನುವಂತಹ ಒಂದು ಶಾಲೆ ಕೂಡ ಇತ್ತು. ಅದನ್ನೆಲ್ಲ ಆಕ್ರಮಿಸಿಕೊಂಡು ಈ ಭೂಕುಸಿತದ ಪ್ರವಾಹ ಮುಂದಕ್ಕೆ ಬರುತ್ತೆ. ಅಲ್ಲಿದ್ದಂತಹ ಸಣ್ಣ ಹೊಳೆ ಒಂದು ದುಪ್ಪಟ್ಟು ಪ್ರಮಾಣದಲ್ಲಿ ವಿಶಾಲತೆಯನ್ನು ಪಡ್ಕೊಂಡು ಎಲ್ಲವನ್ನ ಕೊಚ್ಚಿಕೊಂಡು ಮುಂದೆ ಹೋಗುತ್ತೆ. ನಂತರ ಅಲ್ಲೇ ಇದ್ದಂತಹ ಸಂಪರ್ಕ ಸೇತುವೆ ಕೂಡ ಕೊಚ್ಚಿ ಹೋಗುತ್ತೆ. ಇದು ಚೂರಲ್ಮಲೆಯಿಂದ ಮುಂಡಕೈಗೆ ಹೋಗುವಂತಹ ರಸ್ತೆಯನ್ನು ಸಂಪರ್ಕಿಸುವ ಒಂದೇ ಒಂದು ಸೇತುವೆ. ಈ ಸೇತುವೆ ಕೊಚ್ಚಿ ಹೋದಾಗ ಚೂರಲ್ಮಲ ಹಾಗೂ ಮುಂಡಕ್ಕೈ ಈ ಒಂದು ಪ್ರದೇಶಗಳ ನಡುವಿನ ಸಂಪರ್ಕ ಕೂಡ ಸಂಪೂರ್ಣವಾಗಿ ಕಡಿತಗೊಳ್ಳುತ್ತೆ. ನೋಡಿ, 1 ಗಂಟೆಯ ಸುಮಾರಿಗೆ ಮೊದಲ ಭೂಕುಸಿತ ಸಂಭವಿಸುತ್ತೆ. ನಂತರ 4 ಗಂಟೆಗೆ ಮತ್ತಷ್ಟು ಪ್ರಭಾವಶಾಲಿಯಾದಂತಹ ಇನ್ನೊಂದು ಭೂಕುಸಿತವೂ ಕೂಡ ಇದೇ ಪ್ರದೇಶದಲ್ಲಿ ಸಂಭವಿಸುತ್ತೆ. ಅಂದರೆ ಆ ಮುಂಡಕ್ಕೈ ಆಸುಪಾಸಿನ ಪ್ರದೇಶಗಳಲ್ಲಿ ಸಂಭವಿಸುತ್ತೆ. ಇದರ ಪರಿಣಾಮ ಏನಾಗುತ್ತೆ ಅಂದರೆ, ಈ ಮೊದಲ ಭೂಕುಸಿತದಲ್ಲಿ ಜೀವ ಉಳಿಸ್ಕೊಂಡಿದ್ದಂಥ ಕೆಲವರು ತಮ್ಮವರ ಕಣ್ಣ ಮುಂದೆಯೇ ಕೊಚ್ಚಿಕೊಂಡು ಹೋಗುವಂತಹ ಒಂದು ದಾರುಣ ಘಟನೆ ನಡೆಯುತ್ತೆ. ಅಂದರೆ ಈ 1 ಗಂಟೆಯ ಸುಮಾರಿಗೆ ಸಂಭವಿಸಿದಂತಹ ಭೂಕುಸಿತದಲ್ಲಿ ಅಷ್ಟೇನೂ ಜೀವಹಾನಿ ನಡೆದಿರೋದಿಲ್ಲ. ಆದರೆ ಎರಡನೇ ಬಾರಿಗೆ ಸಂಭವಿಸಿದಂತಹ ಭೂಕುಸಿತದ ತೀವ್ರತೆ ತುಂಬ ಹೆಚ್ಚು ಪ್ರಮಾಣದಲ್ಲಿತ್ತು. ಆದ್ದರಿಂದ ಕೆಲವರು ತಮ್ಮವರ ಮುಂದೆಯೇ ಕೊಚ್ಕೊಂಡು ಹೋಗುವಂತಹ ಒಂದು ಪ್ರಸಂಗ ಕೂಡ ನಡೆಯುತ್ತೆ. ಕೆಲವರು ಆ ರಾತ್ರಿಯಲ್ಲಿ ಪಕ್ಕದ ಗುಡ್ಡಗಳನ್ನು ಹತ್ತಿ, ಉಳಿದಿದ್ದ ಮನೆಗಳ ಕಟ್ಟಡಗಳ ಮೇಲೆ ಹತ್ತಿ ಕೂಡ ಜೀವವನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದರೆ ಆ ಮಧ್ಯರಾತ್ರಿಯಿಂದ ಈ ರಕ್ಷಣಾ ತಂಡ ಬರುವವರೆಗೂ ಅವರಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಇನ್ನು ಮುಂಡಕೈನಲ್ಲಿ ಜೀವ ಉಳಿಸಿಕೊಳ್ಳುವಂಥ ಸಲುವಾಗಿ ಜನರು ಅಲ್ಲೇ ಇದ್ದಂತಹ ಟ್ರೀ ವ್ಯಾಲಿ ಎನ್ನುವಂಥ ಒಂದು ರೆಸಾರ್ಟ್, ಮದ್ರಸ, ಶಾಲೆ, ದೇವಾಲಯಗಳಲ್ಲಿ ಆಶ್ರಯವನ್ನು ಪಡೆದಿರ್ತಾರೆ. ಆದರೆ ಒಂದು ವಿಪರ್ಯಾಸದ ಸಂಗತಿ ಅಂದರೆ, ಚೂರಲ್ಮಲೆಯಲ್ಲಿ ಮುಂಡಕೈಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಮುರಿದು ಬಿದ್ದಿರೋದ್ರಿಂದ ಅಲ್ಲಿನ ಜನರಿಗೆ, ಅಂದರೆ ಮುಂಡಕ್ಕೈನಲ್ಲಿರುವಂಥ ಜನರಿಗೆ ಅಗತ್ಯ ಸೇವೆಗಳನ್ನು ಒದಗಿಸುವುದಾಗಿರಲಿ ಹಾಗೂ ಅವರನ್ನು ರಕ್ಷಣೆ ಮಾಡೋದು ಬಹಳ ಕಷ್ಟ ಆಗುತ್ತೆ. ನಂತರ NDRF ತಂಡ, ಸ್ಥಳೀಯ ಜನ ಹಾಗೂ ಬೇರೆ ಊರುಗಳಿಂದ ಬಂದಂತಹ ಸ್ವಯಂ ಸೇವಕರ ತಂಡ ಒಗ್ಗಟ್ಟಾಗಿ ಜನರನ್ನು ರಕ್ಷಣೆ ಮಾಡ್ತಾರೆ. ಇನ್ನು ಇನ್ನೊಂದು ಘೋರ ಒಂದು ದುರಂತದ ಘಟನೆ ಅಂತ ಹೇಳ್ಬೋದು. ಕೆಲವು ಮೃತದೇಹಗಳು ಸುಮಾರು ಕಿಲೋಮೀಟರ್ವರೆಗೆ ಹರ್ಕೊಂಡು ಹೋಗಿ ಎಲ್ಲೋ ದೂರದಲ್ಲಿ ಪತ್ತೆಯಾಗಿದೆ ಅನ್ನುವಂಥ ವಿಚಾರವನ್ನು ನೀವು ಕೇಳಿರ್ತೀರ. ಅದರ ಭೀಕರತೆ ಹೇಗಿತ್ತು ಅಂದರೆ, ಈ Mundakkai ಪ್ರದೇಶದಿಂದ ಅಥವಾ ಈ Churalmala ಪ್ರದೇಶದಿಂದ ಮೃತದೇಹಗಳು ಚಾಲಿಯಾರ್ ಎನ್ನುವ ಹೊಳೆಯ ಮೂಲಕ ಕಲ್ಲು ಮಣ್ಣುಗಳ ಜೊತೆಗೆ ಸಾಗಿ ಸೂಜಿಪಾರ ಎನ್ನುವಂತಹ ವಾಟರ್ ಫಾಲ್ಸ್ ಅಂದರೆ ಜಲಪಾತವನ್ನು ದಾಟಿ ನೇರವಾಗಿ ಮುಂಡೇರಿ ಮತ್ತು ಪೋತುಕಲ್ ಎನ್ನುವಂತಹ ಸ್ಥಳಕ್ಕೆ ಬಂದು ಬಿದ್ದಿವೆ. ಅಂದರೆ ಈ Mundakkai ಮತ್ತು Churalmala ಎನ್ನುವ ಪ್ರದೇಶಗಳಲ್ಲಿ ಭೂಕುಸಿತಕ್ಕೆ ಸಿಲುಕಿ ಮೃತಪಟ್ಟಂತಹ ದೇಹಗಳು ಈ ಪೋತುಕಲ್ವರೆಗೆ ಬಂದಿದೆ. ಅಂದರೆ ಎಷ್ಟೋ ಕಿಲೋಮೀಟರ್ ವ್ಯಾಪ್ತಿಯನ್ನು ಕ್ರಮಿಸಿ ಬಂದಿದೆ. ಅದು ಯೋಚನೆ ಮಾಡಿ, ಅಲ್ಲಿ ಸಾಮಾನ್ಯವಾಗಿ ನೀರಿನಲ್ಲಿ ತೇಲ್ಕೊಂಡು ಬರೋದು ಅಂದರೆ ಪರವಾಗಿಲ್ಲ, ಇಲ್ಲಿ ಮರಗಳು, ಬಂಡೆಕಲ್ಲುಗಳು, ಮಣ್ಣು ಇವುಗಳ ಜೊತೆ ಆ ಸೂಜಿಪಾರ ಎನ್ನುವ ಜಲಪಾತದಲ್ಲಿ ಬಿದ್ದು ಜರ್ಜರಿತವಾಗಿ ಇದು ಪೋತುಕಲ್ಗೆ ಬಂದಿದೆ. ಆ ಮೃತದೇಹಗಳ ಪರಿಸ್ಥಿತಿಯನ್ನು ಹೇಳೋದು ಬೇಡ, ಜರ್ಜರಿತವಾಗಿದೆ. ಅಂದರೆ ಮುಖ ಇಲ್ಲ, ಕೈಕಾಲುಗಳಿಲ್ಲ, ಹೀಗೆ ಅವಶೇಷಗಳಾಗಿ ಬಂದು ಈ ಒಂದು ಮೃತದೇಹಗಳು ಬಿದ್ದಿದೆ. ವೀಕ್ಷಕರೇ, ಇದು ವಯನಾಡಿನ ಭೂಕುಸಿತದ ತೀವ್ರತೆಯನ್ನು ಹೇಳುತ್ತೆ. ನಾವೆಲ್ಲರೂ ವಯನಾಡು ಹಾಗೂ ಅಲ್ಲಿನ ಜನತೆಗಾಗಿ ಪ್ರಾರ್ಥನೆ ಮಾಡೋಣ. ಮುಂದೆಂದೂ ಇಂತಹ ಒಂದು ದುರ್ಘಟನೆಗಳು ನಡೆಯದಿರಲಿ ಎನ್ನುವಂಥದ್ದೇ ನನ್ನ ಆಶಯ.